ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ.
ನಮಸ್ತೆ ವೀಕ್ಷಕರೇ, Savayava Raitha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಬಂದಿದ್ದೇವೆ ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ತೈದು ಹೆಬ್ಬಾಳದ ಜಿ ಕೆ ವಿ ಕೆಯಲ್ಲಿ ನಡೆಯುವಂತಹ ಕೃಷಿ ಮೇಳ ಪ್ರತಿ ಬಾರಿಯೂ ನಡೆಯುತ್ತದೆ. ಈ ಬಾರಿ ಈ ಕೆಲವೊಂದು ವಿಶೇಷತೆಗಳಿದೆ, ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಬನ್ನಿ ಹೋಗೋಣ, ಕೃಷಿ ಮೇಳ ಯಾವ ಥರ ನಡೆಯುತ್ತೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ.
ಸರಿ,
ಸರ್, ಯಾವ್ಯಾವ ತಳಿ ಸಿಗುತ್ತೆ?
ಅಸೀಲ್ ಕೋಳಿ ಮರಿ, ಕಲಿಂಗ್ರ ಬೌನ್, ಕಾವೇರಿ ತಳಿ, ಮೂರು ತಳಿ ಸಿಗ್ತದೆ. ಒಂದು ಕೋಳಿ ಮರಿ ಈಗ ನಾಲ್ಕು ವಾರದ್ದು ಕಾವೇರಿ ತಳಿ, ಇಂಜೆಕ್ಷನ್ ಆಗಿ ಮೂರು ಇಂಜೆಕ್ಷನ್ ಆಗಿರೋದು. ಎಪ್ಪತ್ತು ರೂಪಾಯಿ ಒಂದು ಕೋಳಿ ಮರಿ, ಮುನ್ನೂರ ಐವತ್ತು ರೂಪಾಯಿ ಒಂದು ಬಾಕ್ಸು.
ಓಕೆ, ವಿತ್ ಬಾಕ್ಸ್ ಸಿಗುತ್ತಾ?
ಬಾಕ್ಸ್ ಸಿಗುತ್ತೆ, ಬಾಕ್ಸ್ ಸೇರಿಸಿ ಈ ಥರ ಒಳ್ಳೆ ರುಚಿಕರವಾದದ್ದು ಕಾವೇರಿ ತಳಿ.
ಬಾಕ್ಸ್ ಸೇರಿಸಿ. ವ್ಯಾಕ್ಸಿನೇಷನ್ ಪೂರ್ತಿ ಆಗಿರೋದಲ್ಲ?
ಮೂರು ಇಂಜೆಕ್ಷನ್ ಆಗಿರುತ್ತೆ, ವ್ಯಾಕ್ಸಿನ್ ಮೂರು ವ್ಯಾಕ್ಸಿನ್ ಆಗಿರೋದು. ಬನ್ನಿ ಮುಂದೆ ಬನ್ನಿ ಮಕ್ಕಳೇ, ಮುಂದೆ ಬನ್ನಿ. ಹೆಸರಪ್ಪ ಕೋಳಿ ಫಾರ್ಮ್ ವತಿಯಿಂದ ಕಾವೇರಿ ತಳಿ ನಾಲ್ಕು ವಾರದ್ದು ಕೋಳಿ ಮರಿ, ಒಂದು ಕೋಳಿ.
ಪೂರ್ತಿ ಇಷ್ಟು ಬಾಕ್ಸ್ ಕೊಡ್ತೀರಾ?
ಐದು ಮರಿ, ಐದು ಮರಿ ಒಂದು ಬಾಕ್ಸು, ಒಂದು ನಾಲ್ಕು ವಾರದ ಮರಿ ಕಾವೇರಿ, ನಾಲ್ಕು ವಾರ ಐದು ಬಾಕ್ಸು, ಐದು ಮರಿ ಒಂದು ಬಾಕ್ಸು, ಬಾಕ್ಸ್ ಇಪ್ಪತ್ತೈದು ರೂಪಾಯಿ ಒಂದು, ಇಪ್ಪತ್ತೈದು ರೂಪಾಯಿ ಒಂದು ಬಾಕ್ಸು, ಐದು ಮರಿ ಒಂದು ಅರವತ್ತೈದು ರೂಪಾಯಿ ಮರಿ, ಐದು ಮರಿ ಕೊಡ್ತೀವಿ ಒಂದು ಬಾಕ್ಸು.
ಹಾಂ, ಒಂದು ಬಾಕ್ಸು. ಓಕೆ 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 ಓಕೆ. ಬಾಕ್ಸ್ ಫ್ರೀನಾ ಅದು?
ಇಲ್ಲ ಇಲ್ಲ, ಇಪ್ಪತ್ತೈದು ರೂಪಾಯಿ. ಅದಕ್ಕೆ ಮುನ್ನೂರ ಐವತ್ತು.
ಯಾವ ಬಾಕ್ಸ್ ಯಾವುದು, ಯಾವ ಥರ ಇರುತ್ತೆ? ಈ ಥರನಾ? ಈ ಥರ ಬಾಕ್ಸಾ?
ಇದಕ್ಕೆ ಐವತ್ತು ಮರಿ ಹಿಡಿತವೆ. ಇದು ಇದಕ್ಕೆ ಐವತ್ತು ಮರಿ ಹಿಡಿತವೆ.
ದೊಡ್ಡ ಬಾಕ್ಸ್ಗೆ? ಹಾಂ,
ಹಾಂ, ಅರವ ಇದು ತೊಂಬತ್ತು ರೂಪಾಯಿ ಒಂದು, ತೊಂಬತ್ತು ರೂಪಾಯಿ ಒಂದು.
ತೊಂಬತ್ತು ರೂಪಾಯಿ. ಓಕೆ. ಎಷ್ಟು ವ್ಯಾಕ್ಸಿನೇಷನ್ ಆಗಿರ್ತದೆ?
ಇದು ಒಂದು ದಿವ್ಸಕ್ಕೆ ಆಗಿರ್ತದೆ.
ವ್ಯಾಕ್ಸಿನೇಷನ್ ಆಗಿರ್ತದಾ?
ಹಾಂ, ಒಂದು ದಿವ್ಸಕ್ಕೆ ಆಗಿರ್ತದೆ ವ್ಯಾಕ್ಸಿನ್, ಫಸ್ಟೇ ದಿವ್ಸಕ್ಕೆ ಆಗ್ತದೆ vaccine.
ಫಸ್ಟ್ ದಿನಕ್ಕೆ ಆಗಿರ್ತದಾ? Thanks, thank you thank you.
ಅಲ್ಲಿದೆಯಲ್ಲ ಆ ಕಡೆ ಇದೆಯಲ್ಲ.
ಈ ಫಸ್ಟ್ ಅಲ್ಲ ಏ ನಾಗಭೂಷಣ ಈ ಕಡೆ ಇದಾವಂತ.
ಅದೇ ಕೊಡ್ತೀರಾ ನೀವು ಸ್ಟಾರ್ಟಿಂಗು? ಒಂದು ಕೋಳಿ ಏನು ರೇಟ್ ಇದೆ ಸರ್ ಅದು?
ಒಂದು ಕೋಳಿ ಇವಾಗ ಇದು ಅಂದ್ರೆ ಎಷ್ಟು ವಾರದ್ದು? ವಾರದ ಮೇಲೆ ಡಿಪೆಂಡು, ವಾರದ್ದು ದಿನ.
ಇಲ್ಲ, ಮೊಟ್ಟೆ ಕೋಳಿ, ಮೊಟ್ಟೆ ಕೋಳಿ ಮೊಟ್ಟೆ ಇಡೋಕೆ ಸ್ಟಾರ್ಟ್ ಆಗ್ಬಿಡುತ್ತೆ.
ಅಣ್ಣ, ಮೊಟ್ಟೆ ಕೋಳಿ ಒಂದು ಕೆ ಜಿ, ಈ ಕೆ ಜಿ ಮೇಲೆ ನಾವು ಮಾರೋದು.
ಹಾಂ ಹಾಂ
ನಿಮಗೆ ಮಾಂಸನೇ ಬೇಕಾ?
ಅಲ್ಲ ಅಲ್ಲ, ಮೊಟ್ಟೆ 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 ತೆಗಿಬೇಕಾದ್ರೆ
ಮೊಟ್ಟೆ ಬೇಕಂದ್ರೆ Giriraja two hundred rupees per K G.
ಹಾಂ, ನಾಟಿ ಮೊಟ್ಟೆ, ನಾಟಿ ಮೊಟ್ಟೆ ಗಿರಿಜಲ್ಲ.
ನಾಟಿ ಮೊಟ್ಟೆನ, ನಾಟಿ ಕೋಳಿನ three hundred rupees K G ಕೊಡ್ತೀವಿ.
ಹಾಂ,
ಕೋಳಿನೇ ಕೊಡ್ತೀವಿ ಲೈವ್.
ಓಕೆ.
ನೀವು ಮೀಟ್ಗಾದ್ರೂ ಯೂಸ್ ಮಾಡಿ, ಮೊಟ್ಟೆಗಾದ್ರೂ ಯೂಸ್ ಮಾಡಿ, ನಿಮ್ಗೆ ಬಿಟ್ಟಿರೋದು.
ಹಾಂ ಹಾಂ
ಯಾವುದು ನಾಟಿ ಕೋಳಿಯಾ ಸರ್?
ಏನು ತಳಿನೇ ನಾಟಿ,
ತಳಿ ಯಾವ್ದು ಅದರಲ್ಲಿ? ನಾಟಿಲಿ ಯಾವ್ದು ಬರುತ್ತೆ?
ಪ್ಯೂರ್ ನಾಟಿ,
ಪ್ಯೂರ್ ನಾಟಿನಾ?
ಸ್ವರ್ಣಧಾರ
ಪ್ಯೂರ್ ನಾಟಿ ನಮ್ದು.
ಅಲ್ಲ, ಕಾವೇರಿ ಎಲ್ಲ ಬರುತ್ತಲ್ಲ ಅದ್ರ ಕ್ರಾಸ್.
ಕಾವೇರಿ ನಾಟಿ ಬೇರೆ ಇರುತ್ತೆ, ಪ್ಯೂರ್ ನಾಟಿ ಇಲ್ಲಿರೋದು ಪ್ಯೂರ್ ನಾಟಿ.
ಓಕೆ. ಇವಾಗ ಏನೇನು ಸಿಗುತ್ತೆ ಸರ್ ಇದರಲ್ಲಿ? ಇದು ಪ್ಯೂರ್ ನಾಟಿನಾ?
ಇದು ನಾಟಿ ಕೋಳಿ, ಇದು ಫುಲ್ಲು.
ಇದು ಪ್ಯೂರ್ ನಾಟಿ ಅಣ್ಣ.
ಕೊಡಿ ಅದು ಮೈ ಕೊಡಿ ಅವ್ರಿಗೆ. ಹೇಳಿ ಸರ್, ಏನು ಡೀಟೇಲ್ಸ್ ಹೇಳ್ತೀರಿ ಇದ್ರ ಬಗ್ಗೆ?
ಹಾ, ಇದು ಪ್ಯೂರ್ ನಾಟಿ ಅಣ್ಣ.
ಓಕೆ
ಏನಂದ್ರೆ ಇದು ಏಳು ತಿಂಗಳಿಗೆ ಮೆಚುರೇಷನ್ ಏಜು.
ಓಕೆ
ಏಳು ತಿಂಗಳಾದ್ಮೇಲಿಂದ ಮೊಟ್ಟೆ ಇಡಕ್ಕೆ ಶುರು ಮಾಡುತ್ತೆ.
ಓಕೆ
ವರ್ಷಕ್ಕೆ ನೂರ ನಲ್ವತ್ತರಿಂದ ನೂರೈವತ್ತು ಮೊಟ್ಟೆ ಇಡುತ್ತೆ.
ಓಕೆ.
ಇದು ಇದು ಸ್ವರ್ಣಧಾರ.
ಹೌದಾ?
ಸ್ವರ್ಣಧಾರ ಮೇಯ್ನು ಮೊಟ್ಟೆಗೆ ಇದು ಒನ್ ಏಯ್ಟಿಯಿಂದ ಟೂ ಹಂಡ್ರೆಡ್ ಮೊಟ್ಟೆ, ಸೇಮ್ ಏಳು ತಿಂಗಳು ಮೆಚುರೇಷನ್ ಏಜು. ಅದು ರಾಜ ಟು. ಇದನ್ನ ಇವಾಗ ಕಮರ್ಷಿಯಲ್ ಕಮರ್ಷಿಯಲ್ ಬಾಯ್ಲರು ಐದು ವಾರದಲ್ಲಿ ಒಂದೂವರೆ ಕೆ ಜಿ ಇದು ತೂಕ ಬರುತ್ತೆ.
ಓಕೆ
ಬೇಕಾದ್ರೆ ಬೇಗ ಮಾರ್ಬೋದು ಇದು.
ಓಕೆ
ಅದು ಗಿರಿರಾಜ. ಅದು ನೀವು ಮಾಂಸಕ್ಕೂ ಯೂಸ್ ಮಾಡ್ಬೋದು, ಮೊಟ್ಟೆಗೂ ಯೂಸ್ ಮಾಡ್ಬೋದು.
ಓಕೆ.
ಸರ್, ನಾನು ಜಿ ಕೆ ವಿ ಕೆನಲ್ಲಿ ನೆಟ್ವರ್ಕ್ ಇಲ್ಲ.
ಹಾಂ, ಇದು ಬಾಯ್ಲರು. ಹಾಂ, ಇದು ಬಾಯ್ಲರು, ಬಾಯ್ಲರ್ ಕ್ರಾಸ್ ಬಾಯ್ಲರ್ ಅನ್ಸುತ್ತೆ. ನಾಲ್ಕು ಕೆ ಜಿ ಬರುತ್ತಾ? ಆಯ್ತು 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 ಆಯ್ತು, ಜಾಸ್ತಿ ಐತೆ, ಐದು ಕೆ ಜಿ ಮೇಲೆ ಐತೆ.
ಗಿರಿ ಹೇಳಿಗಿರಿ. ಹಲೋ, ಶೋಕೇಸು
ನಮಸ್ಕಾರ. ನಮ್ಮ ಕಂಪ್ನಿ ಬಂದ್ಬಿಟ್ಟು ಕಾರ್ಗಿಲ್ ಅಂತೇಳಿ. ಇದು ಸುಮಾರು ನೂರ ಅರವತ್ತು ವರ್ಷಗಳಿಂದ M N C company experience ಇದೆ ಇದರಲ್ಲಿ. ಸೊ ಮೇಯ್ನಾಗಿ ನಮ್ಮ ಡಿವಿಷನ್ ಬಂದ್ಬಿಟ್ಟು ಕಾರ್ಗಿಲ್ ಫೀಡ್ ಅಂತ ಹೇಳ್ಬಿಟ್ಟು ಕರುಗಳಿಗಾಗಲಿ ಹಸುಗಳಿಗಾಗಲಿ ಎಚ್ ಎಫ್ ಬ್ರೀಡ್ಸ್ಗೆ ಮೇಯ್ನಾಗಿ ಫಾರ್ಮುಲೇಟ್ ಮಾಡಿದ್ದಾರೆ. ಸೊ ಕಾಫ್ ಸ್ಟೇಜಿಂದ ಹಿಡಿದು ಮಿಲ್ಕಿಂಗ್ ಸ್ಟೇಜ್ವರೆಗೂ ಸಪ್ರೇಟ್ ಸಪ್ರೇಟ್ ಫೀಡ್ ಇದೆ. ಸೊ ಸ್ಟಾರ್ಟಿಂಗ್ ಬಂದ್ಬಿಟ್ಟು ಕಾಫ್ ಸ್ಟಾರ್ಟರ್ ಅಂತೇಳಿ ಬಿಲೋ ತ್ರೀ ಮಂತ್ಸ್ ಓಲ್ಡ್ಗೆ ಕಾಫ್ ಸ್ಟಾರ್ಟರ್ ಹೇಳ್ತೀವಿ. Next three to four eight months calf grower ಇದೆ. ಸೊ ಇದೆಲ್ಲ ಫಿಫ್ಟಿ ಕೆ ಜಿ ಬ್ಯಾಗ್ಸಲ್ಲಿ ಇರುತ್ತೆ. ನೆಕ್ಸ್ಟ್ ಪಡ್ಡೆಗಳಿಗೆ ಏಯ್ತ್ ನೈನ್ತ್ ಮಂತ್ಸ್ ಇದ್ದಾಗ ಈ ಫಾರ್ ಡ್ರೈ ಕವ್ ಅಂತ ಒಂದು ಫೀಡ್ ಇದೆ ಸಪ್ರೇಟಾಗಿ.
Okay
next pregnant cow pregnant ಕೌಸ್ಗೆ transition mix ಅಂತ ಕರಿತೀವಿ. ಸೊ ನೆಕ್ಸ್ಟ್ ಕರು ಹಾಕಿದ್ಮೇಲೆ ಅದು ಮಿಲ್ಕ್ ಪ್ರೊಡಕ್ಷನ್ ಬೇಸಿಸ್ ಮೇಲೆ ಒಂದು ಮೂರು ರೀತಿ ಇದೆ. ಮೇಯ್ನ್ ಆಗಿ ಬಂದು ಕಾರ್ಗಿಲ್ ಮಿಲ್ಕ್ ಜಿನ್ ಫೈವ್ ತೌಸಂಡ್ ಅಂತ ಹೇಳಿ ಕೆಂಪು ಕಲರ್ ಬ್ಯಾಗು.
ಓಕೆ
ನೆಕ್ಸ್ಟ್ ಬಂದು ಮಿಲ್ಕ್ ಜಿನ್ ಏಯ್ಟ್ ತೌಸಂಡ್ ಹಸಿರು ಕಲರ್ ಬ್ಯಾಗ್. ಇದು ಬಂದು ಇಪ್ಪತ್ತು ಇಪ್ಪತ್ತೈದು ಲೀಟ್ರು ಗ್ಯಾಪ್ ಇರುತ್ತಲ್ವ, ಅಷ್ಟು ರೇಂಜಲ್ಲಿರೋ ಹಸುಗಳಿಗೆ ಫಾರ್ಮುಲೇಟ್ ಮಾಡಿರ್ತಾರೆ. ಅಂದರೆ ಕಂಪ್ಲೀಟಾಗಿ ಮಿಲ್ಕ್ ಪ್ರೊಡಕ್ಷನ್ಗಾಗಲಿ, fat S N F, overall body ಹೆಲ್ತ್ಗಾಗಲಿ ಅದು ಇಂಪ್ರೂವ್ಮೆಂಟ್ಗೆ ಏಯ್ಟ್ ತೌಸಂಡ್ ಅಂತಿದೆ. Next milk Zen ten thousand ಅಂತ ಪ್ರಾಡಕ್ಟ್ ಬಂದು ಇಪ್ಪತ್ತೈದರ ಮೇಲೆ ಎಚ್ ಎಫ್ ಬ್ರೀಡ್ಸ್ ಕೆಲವು ಇರ್ತಾವೆ ನೋಡಿ, ಹೈ ಈಲ್ಡರ್ಸ್ ಅಂತ ಹೇಳ್ತೀವಿ ಅಂತ ಇಪ್ಪತ್ತೈದು ಮೀಟರ್ ಕೊಡುವಂಥ ಹಸುಗಳಿಗೆ ಕೊಡುವಂಥ ಫೀಡು.
ಹಾಂ ಓಕೆ, ಇಪ್ಪತ್ತೈದು ಲೀಟ್ರ್ ಮೇಲೆ ಕೊಡುವಂಥದ್ದು. Okay okay
so ಅದ್ರ ಜೊತೆಗೆ ಲಾಸ್ಟ್ ಇನ್ನೊಂದು ಮೋಸ್ಟ್ ಈಗ ಕೆಲವರು ಹಸುಗಳಿಗೆ ಪ್ರೋಟೀನ್ ಜಾಸ್ತಿ ಬೇಕಾಗುತ್ತೆ ನೆಸೆಸರಿ ಇದ್ದಾಗ ಡೈರಿ ಪ್ರೋಟೀನ್ ಅಂತೇಳಿ ಲಾಸ್ಟಲ್ಲಿ ಫೀಡ್ ಇದೆ.
ಓಕೆ,
ಸೊ ಈ ಥರ ಎಂಟು ರೀತಿ ಇದೆ, ಕರು ಸ್ಟೇಜಿಂದ ಹಿಡಿದು ಹಾಲ್ ಸ್ಟೇಜ್ವರೆಗೂ ಸಪ್ರೇಟ್ ಎಲ್ಲ ಫೀಡನ್ನೇ.
ಎಲ್ಲ ಫೀಡ್ಸೇನಾ ಅದು? ಎಲ್ಲ feeds.
ಇದು ಫೀಡು ಸೇಮ್ ಇದೇ ಥರ pellet size four M M pellet size ಇರುತ್ತೆ.
Okay
ಕ್ವಾಲಿಟಿ ವೈಸ್ ಆಗಲಿ ಆ್ಯಂಡ್ ಮೋ ಓವರ್ ಆಲ್ ಬಾಡಿ ಡೆವಲಪ್ಮೆಂಟ್ಗೆ ಎಷ್ಟೋ ಎಕ್ಸ್ಪೆರಿಮೆಂಟ್ಸ್ ಮಾಡಿ ತುಂಬ ತಂತ್ರಜ್ಞಾನ ಯೂಸ್ ಮಾಡಿ ಮಾಡಿರುವಂಥ feed.
okay,
So yeah thank you.
thank you madam.
ನಮ್ಮದು ರಾಷ್ಟ್ರೀಯ ಆ, ಕೃಷಿ ಪರಿಷತ್ನ ರಾಷ್ಟ್ರೀಯ ಪಶು ಪೋಷಣೆ ಹಾಗೂ ಶರೀರ ಕ್ರಿಯೆ ಸಂಸ್ಥೆ ವಿಜ್ಞಾನ ಸಂಸ್ಥೆ. ಇಲ್ಲಿ ನಾವು ಪಶು ಆ, ಸಂಗೋಪನೆ ಆ, ಆ, ಬಗ್ಗೆ ಆ, ಸಂಶೋಧನೆ ಮಾಡ್ತೀವಿ. ಹಸುಗಳಿಗೆ ಹೇಗೆ ಬ್ಯಾಲೆನ್ಸ್ ಡಯಟ್ ಕೊಡಬೇಕು, ಪರ್ಯಾಯ ಆಹಾರಗಳು, ಆ, ವಾತಾವರಣದಲ್ಲಿ ಆಹಾರ ಕೊರತೆ ಇದ್ದಾಗ ಪರ್ಯಾಯ ಆಹಾರ ಪದ್ಧತಿಗಳು ಹೇಗೆ, ಆಮೇಲೆ ಕೋಳಿ ಸಾಕಾಣಿಕೆ ಹಾಗೆ ಮತ್ತು ಹಸು ಮತ್ತು ಕುರಿ ಮೇಕೆಗಳ ಇವುಗಳ ಆರೋಗ್ಯದ ಆ, ವೃದ್ಧಿಗಾಗಿ ಮತ್ತು ಅವ- ಅವುಗಳ ಸಂತಾನೋತ್ಪತ್ತಿ ಹೇಗೆ ಹೆಚ್ಚಳಿಕೆ ಮಾಡೋದ್ರ ಬಗ್ಗೆ ನಾವು ಸಂಶೋಧನೆ ಮಾಡ್ತಾ ಇದೀವಿ. ಅದ್ರ ಕುರಿತಾಗಿ ಬಹಳಷ್ಟು ಆ, ಸಂಶೋಧನೆಯ ಮೂಲ ರಿಸಲ್ಟ್ ಆಗಿ we come out with different products. So ಅದ್ರದ್ದು ಇವತ್ತು ಇಲ್ಲಿ ಎಕ್ಸಿಬಿಷನ್ ಇಟ್ಟಿದ್ದೀವಿ ಕೃಷಿ ಮೇಳದಲ್ಲಿ.
ಓಕೆ.
ಸೊ ನಮ್ಮ ಸಂಸ್ಥೆಗೆ ಯಾ ಎಲ್ಲರೂ ಆ, ಬರ್ಬೋದು, ಸಂಸ್ಥೆಗೆ ವಿಸಿಟ್ ಮಾಡ್ಬೋದು. ಆ, ಏನೇ ರೈತರಿಗೆ ಏನೇ ಆ, ಅನಾನುಕೂಲಗಳಾಗಿದ್ದರೆ ಹೇಗೆ ಅವರ ಪಶುಸಂಗೋಪನೆ ಹಾಗೂ ಪಶುಪಾಲನೆ ಬಗ್ಗೆ ಅವ್ರಿಗೇನೇ ಏನೇ ಮಾಹಿತಿ ಬೇಕು ಅಂದರೆ ನಾವು ಟ್ರೈನಿಂಗ್ಗಳನ್ನ ಹಮ್ಮಿಕೊಳ್ತೀವಿ.
ಟ್ರೈನಿಂಗ್ ಏನಾದ್ರು ಟ್ರೈನಿಂಗ್ ಕೊಡ್ತೀರಾ?
ಆಮೇಲೆ ಫಾರ್ಮರ್ ಫಸ್ಟ್ ಪ್ರಾಜೆಕ್ಟ್ ಮತ್ತು S C S P S T P ಪ್ರಾಜೆಕ್ಟಲ್ಲಿ ನಾವು ಭಾಳಷ್ಟು ಹಳ್ಳಿಗಳನ್ನು ನಾವು ಅಡಾಪ್ಟ್ ಮಾಡಿಕೊಂಡು ಅಲ್ಲಿ ಕೂಡ ಫಾರ್ಮರ್ ಇನ್ಕಮ್ ಡಬಲ್ ಆಗೋದು ಹೇಗೆ ಅನ್ನೋದಕ್ಕೆ ಅವ್ರಿಗೂ ಸ್ವಲ್ಪ ನಾವು ಅನುಕೂಲಗಳನ್ನ ಮಾಡಿಕೊಡ್ತಾ ಇದ್ದೀವಿ.
ಓಕೆ
ಇದು ನಮ್ಮ ಆ, ಸಂಸ್ಥಾನದ ಕಾರ್ಯಗಳಲ್ಲಿ ಕೆಲವು ಭಾಗಗಳು.
ಓಕೆ ಇದು ಪ್ರಾಡಕ್ಟ್ ಏನಿದೆ ಮೇಡಮ್? ಪ್ರಾಡಕ್ಟ್ ಏನಿದೆ ಇದು?
ಇಲ್ಲಿ ನಾವು ಆ, ಹಸುಗಳಿಗೆ, ಕುರಿಗಳಿಗೆ, ಮೇಕೆಗಳಿಗೆ ಮಿನರಲ್ ಮಿಕ್ಸ್ಚರ್ ನಾವು ಮಾಡಿದ್ದೀವಿ.
Okay
ಆಮೇಲೆ ಹರಿದ್ದಾರ ಅಂತ ಒಂದು ಇದು ಮೇಯ್ನಾಗಿ ಮೀಥೇನ್ ಎಮಿಷನ್ನ ಕಡಿಮೆ ಮಾಡಲಿಕ್ಕೆ ಹಾಗೂ ಅದು ಹಾಲಿನ ಮತ್ತು ಆರೋಗ್ಯದ ಹೆಚ್ಚಳಿಕೆ ಹೇಗೆ ಮಾಡಬೇಕು ಅಂತ ಫರ್ಟಿಮಿನ್ ಅಂತ ಇದು ಆ, ಸಂತಾನೋತ್ಪತ್ತಿ ಆ, ಕಡಿಮೆ ಇದ್ದಾಗ ಇದನ್ನು ಕೊಟ್ಟರೆ ಸ್ವಲ್ಪ ಸಂತಾನೋತ್ಪತ್ತಿಗೆ ಹೆಲ್ಪ್ ಮಾಡ್ತದೆ. ಅದರ ಜೊತೆಗೆ ನಮಗೆ ಸಣ್ಣ ಕುರಿಗಳು, ಕುರಿ ಮರಿಗಳಿಗೆ ಮಿಲ್ಕ್ ರಿಪ್ರೆಸರ್ ಅಂತ ಬರುತ್ತೆ, ಅದೊಂದು ಪ್ರಾಡಕ್ಟ್ ಇದೆ. ಆಮೇಲೆ ಎ ಬಿ ಫ್ರೀ ಅಂತ antibiotic free supplements for poultry ಅದು ಕೂಡ ಇದೆ ನಮ್ಮಲ್ಲಿ. ಆ, ಹಲವಾರು ಪ್ರಾಡಕ್ಟ್ಸ್ ನಮ್ಮಲ್ಲಿ ಸಂಶೋಧನೆ ಮಾಡಿ ನಾವು ಕಮರ್ಷಿಯಲೈಸ್ ಮಾಡಿದ್ದೀವಿ.
okay
ಬೇರೆ ಬೇರೆ ಸಂಸ್ಥೆಗಳು ನಮ್ಮಿಂದ ಆ ತಂತ್ರಜ್ಞಾನಗಳು ತಗೊಂಡು ಮಾರಾಟ ಮಾಡ್ತಾ ಇದೆ.
ಓಕೆ ಮೇಡಮ್, ಅಜೋಲ ಏನಿದೆ? ಅಜೋಲ?
ಅಜೋಲಾ ಬಂದ್ಬಿಟ್ಟು this is blue green algae family ಇದು.
ಓಕೆ
ಇದು ನಾವು ಪಶು ಆಹಾರದ ಜೊತೆಗೆ ಹೆಚ್ಚಳ ಪ್ರೋಟೀನ್ ಅಂಶ ಹೆಚ್ಚಳಕ್ಕೆ ಬೇಕಾದಾಗ ಆವಾಗ ನಾವು ಇದನ್ನು ಪರ್ಯಾಯವಾಗಿ ಕೊಡ್ಬೋದು.
ಓಕೆ
ಇದು ನಮ್ಮಲ್ಲಿ ಸೀಡ್ ಕಲ್ಚರ್ ಸಿಗುತ್ತೆ. ಇದನ್ನು ತಗೊಂಡೋಗಿ ರೈತರು ಅವರ ಕೃಷಿ ಹೊಂಡದಲ್ಲಾಗಲಿ ಅಥವಾ ಪಾಲಿ ಎಚ್ ಡಿ ಪಿ ಟ್ಯಾಂಕ್ಗಳು ಮಾಡಿಕೊಂಡು ಅದರಲ್ಲಿ ಅಜೋಲಾ ಕಲ್ಟಿವೇಷನ್ ಮಾಡಿಕೊಂಡು ಇದರ ಸಪ್ಲಿಮೆಂಟಿಂದ ಜನ ಉಪಯೋಗನ ಪಡ್ಕೊತಾ ಇದ್ದಾರೆ.
ಹಸುಗೆ ಮಾತ್ರನಾ ಬೇರೆ ಅದಕ್ಕಾರ ಹಾಕ್ಬೋದಾ?
ಹಸು, ಕುರಿ, ಮೇಕೆ, ಕೋಳಿಗಳಿಗೂ ಕೊಡಬಹುದು.
ಎಲ್ಲದಕ್ಕೂ ಹಾಕ್ಬೋದಲ್ಲ? ಓಕೆ, ಅಷ್ಟೇ madam. Thank you madam.
Thank you.
M G ರೋಡಿಂದ ಡಿ ತ್ರೀ ಬಸ್ಸಸ್ ಆರಾಮಾಗಿ. ನೀವು ಅಲ್ಲಿ ಹೊಸೂರು ರೋಡಲ್ಲಿ.
ಹಾಂ, ಹೇಳಿ ಸರ್.
ಸರ್, ಇದೆಲ್ಲ ಮಿಲ್ಕ್ ಪ್ರೋಟೀನ್ಸ್ ಮತ್ತು ಮಿಲ್ಕ್ ಪೌಡರ್ ಸರ್. ಇದರಲ್ಲಿ ಎಡಿಬಲ್ ಪ್ರೋಟೀನ್ಸ್ ಮತ್ತು ಇಂಡಸ್ಟ್ರಿಯಲ್ ಪ್ರೋಟೀನ್ಸ್, ಮಿಲ್ಕಿಂದ ಏನು ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನೆಲ್ಲ ಡ್ರೈ ಮಾಡಿ ಡಿಸ್ಪ್ಲೇಗೆ ಇಟ್ಟಿರೋದು.
ಓಕೆ, ಇದೆಲ್ಲ ಮಿಲ್ಕ್ ಪ್ರಾಡಕ್ಟ್ ತಾನೇ?
ಹಾಂ ಸರ್, ಇದೆಲ್ಲ milk by products.
Okay okay
ಅದಾದಮೇಲೆ ಇದು ರಾಗಿ ಪೇಡ ಸರ್, ಪೇಟೆಂಟ್ ಆಗಿದೆ ಯೂನಿವರ್ಸಿಟಿದು.
ಓಕೆ.
ಅದಾದಮೇಲೆ ನೆಕ್ಸ್ಟ್ ಅದು ಎ ಒನ್ ಗ್ರೇಡ್ ತುಪ್ಪ, ಹಸುವಿನ ತುಪ್ಪ, ವಿತೌಟ್ ಎನಿ ಪ್ರಿಸರ್ವೇಟಿವ್ಸ್.
ಎ ಒನ್ನಾ?
ಹಾಂ sir, A one grade ತುಪ್ಪ without, ಇಲ್ಲ sir, without any preservatives, full natural ಆಗಿ ಮಾಡಿರುವಂಥ ತುಪ್ಪ.
Okay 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 A two A two ಇಲ್ಲ? Okay ಓಕೆ
ಅದಾದಮೇಲೆ ಇದು ಎಂಟೈರ್ ಸ್ಟಾಲ್ ಬಂದ್ಬಿಟ್ಟು ಯೂನಿವರ್ಸಿಟಿ ಪ್ರಮೋಟ್ ಮಾಡೋಕ್ಕೆ ಮತ್ತು ಯೂನಿವರ್ಸಿಟಿಯಲ್ಲಿರೋ ಟ್ರೈನಿಂಗ್ ಪ್ರಾಬ್ಲಮ್ ಪ್ರೋಗ್ರಾಮ್ಸ್ ಏನೇನಿದೆ ಅದನ್ನೆಲ್ಲ ತಿಳಿಸ್ಕೊಡೋಕ್ಕೆ ಇಟ್ಟಿರೋದು.
ಓಕೆ.
ಇದರಲ್ಲಿ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಮಾಡ್ತಾರೆ ಡೈರಿ ಸೈನ್ಸ್ ಕಾಲೇಜಲ್ಲಿ, ವೆಟರ್ನರಿ ಕಾಲೇಜ್ ಹತ್ರ. ಇಂಟ್ರೆಸ್ಟೆಡ್ ಇರೋರೆಲ್ಲ ರಿಜಿಸ್ಟ್ರಲ್ಲಿ ನೇಮ್ಸ್ ಬರೆದು ಹೋಗ್ತಾರೆ. ಅದಾದಮೇಲೆ ಪ್ರಾಡಕ್ಟ್ಸ್ ಪ್ರಿಪ್ರೇಷನ್ ಎಲ್ಲ ಡೀಟೇಲ್ಸ್ ಕೊಡ್ತಾರೆ ಸರ್. ಹಿಂದೆಗಡೆ ಡಿಸ್ಪ್ಲೇ
ಅಂದರೆ ಯಾವ ಥರ ಟ್ರೈನಿಂಗ್ ಕೊಡ್ತಾರಾ?
ಪ್ರಾಡಕ್ಟ್ ಪ್ರಿಪ್ರೇಷನ್ ಸರ್, milk, ಹಾಂ,
ಅದು ಯಾವ ಥರ ಪ್ರಾಡಕ್ಟ್ ಪ್ರಿಪೇರ್ ಮಾಡೋದು,
ಮಾಡ್ತಾರೆ
ಮಿಲ್ಕ್
ಬೈ ಪ್ರಾಡಕ್ಟ್ ಯಾವ ಥರ ಮಾಡೋದು ಅಂತನಾ?
ಬೈ ಪ್ರಾಡಕ್ಟ್ಸ್ ಏನೇನ್ ಮಾಡ್ಬೋದು. ಈಗ ಪೇಡ ಅಲ್ಲಿ ನಾವು ಶ್ರೀಖಂಡು, ಕಲಾಕಂದ್ ನಂತರ ಸ್ವೀಟ್ಸ್ ಎಲ್ಲ ಮಾಡ್ತೀವಿ, ಐಸ್ ಕ್ರೀಮ್ಸ್ ಆಗಿರ್ಬೋದು. ಅದಕ್ಕೆಲ್ಲದಕ್ಕೂ ಯಾವ ತರ ಮಾಡೋದು ಅನ್ನೋದನ್ನ ಟ್ರೈನಿಂಗ್ ಕೊಡ್ತಾರೆ ಇಂಟ್ರೆಸ್ಟ್ ಇರೋರು ಹೋದ್ರೆ ಅಲ್ಲಿ.
ಓಕೆ,
ಹಾ, ಈಗ ಪೇಡ ಇದು ಪೇಟೆಂಟ್ ಆಗಿದೆ, ಟೆಕ್ನಾಲಜಿ ಟ್ರಾನ್ಸ್ಫರ್ ಮಾಡ್ತಾರೆ ಅಲ್ಲಿ ಹೋಗಿ ಟ್ರೈನಿಂಗ್ ತಗೊಂಡ್ರೆ ಆ ಥರ.
ಪ್ರೊಕ್ಯೂರ್ಮೆಂಟಿಂದ ಹಿಡಿದು ಪ್ಯಾಕೇಜಿಂಗ್ವರೆಗೂ.
thank you.
Thank you sir.
ತರ್ಸಿರಲ್ಲ ಮನೆಯಿಂದ.
ಸರ್ ನಮಸ್ಕಾರ, ನಮ್ಮ ಹೆಸರು ರೈತ ಮಾಧ್ಯಮ ಚಂದನ್ ಅಂತ. ನಮ್ಮದು ರೈತ ಮಾಧ್ಯಮ ಯೂಟ್ಯೂಬ್ ಚಾನಲ್ ಇದೆ.
Okay
ಈ ಅಗ್ರಿಕಲ್ಚರ್ ರಿಲೇಟೆಡ್ ಎಲ್ಲ ವೀಡಿಯೋಸ್ನ ಸಂಪೂರ್ಣ ಮಾಹಿತಿ ರೈತರಿಗೆ ಕೃಷಿಗೆ ಸಂಬಂಧಪಟ್ಟಂಗೆ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇಲ್ಲಿ ನಾನು ಎರಡನೇ ವರ್ಷ ಕೃಷಿ ಮೇಳ ಮಾಡ್ತಾ ಇರೋದು, ಸ್ಟಾಲ್ ಇಡ್ತಾ ಇರೋದು.
okay
normal ಆಗಿ ರ್ಯಾಬಿಟ್ಸ್ ಇಟ್ಟರೆ ಏನಾದ್ರಲ್ಲಿ ಆಕರ್ಷಣೆ ಇರಲ್ಲ, ಅಟ್ರಾಕ್ಷನ್ ಇರಲ್ಲ ಅಂದ್ಬಿಟ್ಟು ಜರ್ಮನಿಂದ ನಾನು ಈ ಒಂದು ಅಂಗೋರ ಏನು ನೋಡ್ತಾ ಇದ್ದೀರಾ ಇದನ್ನ ತರಿಸಿದ್ದೀನಿ.
okay okay
ಇದೇ ಈ ಸಲ ಕೃಷಿ ಮೇಳದಲ್ಲಿ ಹೈಲೈಟ್ ಆಗಿರೋದು.
okay
ಇದನ್ನ ನೋಡೋದಕ್ಕೆ ತುಂಬ ಜನ ಬರ್ತಿದ್ದಾರೆ ಕೃಷಿ ಮೇಳಕ್ಕೆ, ಎಲ್ಲಿ ಎಲ್ಲಿ ಅಂತ ಕೇಳ್ಕೊಂಡ್ ಬರ್ತಿದ್ದಾರೆ.
okay
ಇದನ್ನ ಬರೀ ಶೋಗೆ ಇಟ್ಟಿದ್ದೀನಿ ನಾನು, ಸೇಲ್ಗೇನು ಇಟ್ಟಿಲ್ಲ.
okay
ಯಾರಿಗಾದ್ರೂ ಬೇಕು ಅಂದರೆ ಮಾರುತಿ ರ್ಯಾಬಿಟ್ ಫಾರ್ಮ್ ಅಂತ ಕಾಂಟ್ಯಾಕ್ಟ್ ಮಾಡಿ ಸಿಕ್ಕುತ್ತೆ. ಮತ್ತು ನಾರ್ಮಲ್ ಇಂಡಿಯನ್ ಬ್ರೀಡ್ಸ್ ಎಲ್ಲ ಸಿಕ್ಕುತ್ತೆ. New Zealand white, Soviet chinchilla, grey giant, black giant, tiger giant, ಈ ರೀತಿ ತುಂಬ ವೆರೈಟೀಸ್ ಇದ್ದಾವೆ.
okay
ನಮ್ಮ ಇಂಡಿಯನ್ ಲೋಕಲ್ ಬ್ರೀಡ್ಸು ಪ್ರತಿಯೊಂದು ಮೊಲನೂ ನಾವು ಸೇಲ್ ಮಾಡ್ತೀವಿ ಸರ್.
ಹ್ಞೂ ಓಕೆ ಓಕೆ ಸರ್, ಅದು ಬಿಟ್ಟರೆ ಸರ್ ಬೇರೆ ಬರೀ ಬರೀ ಮೊಲ ಇದೆಯಾ ಕಾನ್ಸೆಪ್ಟು?
ರ್ಯಾಬಿಟ್ಸ್ ಅಷ್ಟೇ ಸರ್, ನಾವು ರ್ಯಾಬಿಟ್ಸ್ ಅಷ್ಟೇ.
ರ್ಯಾಬಿಸ್ ಅಷ್ಟೇ.
ಆದರೆ ರೈತ ಮಾಧ್ಯಮ ಚಾನಲಲ್ಲಿ ಅಪ್ಲೋಡ್ ಎಲ್ಲ ಪ್ರತಿಯೊಂದು ಸಂಪೂರ್ಣ ಮಾಹಿತಿ ಅಗ್ರಿಕಲ್ಚರ್. ಈಗ ನಿಮ್ಮ ಚಾನಲಲ್ಲಿ ಏನು ನೀವು ಪ್ರಮೋಷನ್ ಮಾಡ್ತೀರೋ ಸೇಮ್ ಅದೇ ರೀತಿ ಕೋಳಿ, ಕುರಿ, ಹಸು, ಮೇಕೆ, ಹಂದಿ ಏನೇ ಸಾಕಾಣಿಕೆ ಇದ್ರೂ ನಾವು ಸಂಪೂರ್ಣ ಮಾಹಿತಿ ಕೊಡ್ತೀವಿ.
Okay
Raitha Madhyama YouTube channel.
okay sir, thank you.
Thank you sir.
Leoni.
ವೆಚ್ಚೂರಂತೆ, ವೆಚ್ಚೂರಂತೆ ಮಲ್ನಾಡ್ ಥರನೇ ಇದೆ.
ಗಿಡ್ಡ ಅಲ್ಲ ಇದು, ಇದೇ ಬೇರೆ ಮಲ್ನಾಡ್ ಗಿಡ್ಡ.
ಪುಂಗನೂರು, ಪುಂಗನೂರು ತಳಿ ನೋಡಿ ಇರುತ್ತೆ.
ಎಷ್ಟು ಕುಳ
ಹ್ಞೂ ಹೌದು, ಪುಂಗನೂರು ತಳಿ ಹಿಂಗೆ ಇರೋದು.
ಏ ನಮ್ಮೂರ್ದಲ್ಲಪ್ಪ ಇದು.
ಹ್ಞೂ ಇದು ಗಿರು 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 ಸಾಯಿವಾಲ್ ಅದು. ಬಾಹುಬಲಿ ಬರ್ತದಲ್ಲ ಇದೆ ಕಾರಣ, ಬಾಹುಬಲಿ ಬರ್ತದಲ್ಲ.
ಇದೇನಾ ನಾರಿ?
ಹಾಂ, ಲಾರಿ ಮುರ್ರಾ ಮುರ್ರಾ ಎಮ್ಮೆ ಏನು ಸೈಜ್ ನೋಡೋಣ. ಮುರ್ರಾ ಎಮ್ಮೆ ಮಿನಿಮಮ್ ಒಂದು ಎಂಟರಿಂದ ಹತ್ತು ಲೀಟ್ರ್ ಹಾಲು ಕೊಡ್ತದೆ ಇದು. ಹಾಂ, ಮುರ್ರಾ.
ನಮಸ್ಕಾರ, ನನ್ನ ಹೆಸರು ಮಂಜು ಅಂತೇಳಿ. ಈ ಹಳ್ಳಿಕಾರ್ ಅಂದರೆ ಈಗ ನಮಗೂ ಎಲ್ಲ ಈಗ ಒಂದು ಐದಾರು ವರ್ಷದಿಂದ ತುಂಬ ಟ್ರೆಂಡ್ ಕಮ್ಮಿ ಇತ್ತು. ಆದರೆ ಈ ಸರಿ ವರ್ಷ ವರ್ಷವೂ ತುಂಬ ಜಾಸ್ತಿ ಆಗ್ತಾ ಇದೆ. ಏನಪ್ಪ ಅಂದರೆ ಯೂತ್ಸು ಹಳ್ಳಿಕಾರ್ ಬಗ್ಗೆ ತುಂಬ ಒಲವನ್ನು ತೋರಿಸಿದ್ದಾರೆ. ಯಾಕಪ್ಪ ಅಂದರೆ ಅವರು ಈ ಇಂಥ ಇಂಟರ್ನೆಟ್ ಯುಗದಲ್ಲಿ ಆ ಬೇರೆ ಅದನ್ನು ಬೇರೆ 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 ಇದನ್ನು ಬಿಟ್ಟು ಹಳ್ಳಿಕಾರ್ ಸಾಕಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಹಳ್ಳಿಕಾರ್ ಬಗ್ಗೆ ತುಂಬ ಯೂತ್ಸ್ಗಳು ಒಲವನ್ನು ಸಾಕಿ ತುಂಬ ಪ್ರಯೋಜನ ಆಗಿದೆ ಹಳ್ಳಿಕಾರಿಂದ. ಹಾಗಾಗಿ ಯುವಕರೆಲ್ಲ ಎತ್ತೆಚ್ಕೊಂಡು ಇನ್ನೂ ತುಂಬ ಹಳ್ಳಿಕಾರನ್ನ ಸಾಕಬೇಕು, ಯಾ ತುಂಬ ಹಳ್ಳಿಕಾರನ್ನ ಉಳಿಸ್ಬೇಕು ಅನ್ನೋದು ನಮ್ಮೆಲ್ಲರ ಆಸೆ.
Thank you sir, thank you so much.
ನಮಸ್ತೆ, ನನ್ನ ಹೆಸರು ಕಿರಣ್ ಅಂತ. ನಾನು ಮಂಡ್ಯ ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ, ಮಂಡ್ಯ ಸಿಟಿ, ಗಾಂಧಿನಗರದಲ್ಲಿ ವಾಸ ಇರೋದು. ನಮ್ಮ ಸ್ನೇಹಿತರದು ಹಳ್ಳಿಕಾರ ಎತ್ತುಗಳು ಬಂದಿದೆ.
ಓಕೆ ಸರ್,
ಇವು ಇವಾಗ last twenty days back Vinay Kulkarni ಅವ್ರು ಧಾರವಾಡ ಎಮ್ ಎಲ್ ಎ ಇದಾರಲ್ಲ, ಅವ್ರ ಹತ್ರ ತಗೊಬಂದಿದ್ದು.
ಹೌದು ಹೌದು.
ಇದು ನಾಲ್ಕು ವರ್ಷದಿಂದ ಇಲ್ಲೇ ನಮ್ಮ ಮಂಡ್ಯ ಪಾಂಡವಪುರ ರವಿ ಅನ್ನೋರ ಹತ್ರ ತಗೊಂಡೋಗಿದ್ರು. ನಾಲ್ಕು ವರ್ಷ ಇವಾಗ ಅವ್ರ ಕೆಲಸ ಎಲ್ಲ ಮಾಡಿ ಇದು ಮಾಡ್ಕೊಂಡಿದ್ರು. ಈಗ ನಾವು ಬೇಕು ಅಂತ ಹೋಗಿ ಕೇಳ್ಕೊಂಡಾಗ ಚೆನ್ನಪ್ಪರ ನಾಗಣ್ಣ ಅಂತ ಹೇಳಿ ಚಿಕ್ಕಮಂಗ್ಳೂರವರು, ಅವರು ಫೋನ್ ಮಾಡಿ ಇದು ಮಾಡಿ ಕೊಡ್ಸ್ಕೊಟ್ರು. ಅವರ ಅಣ್ಣನ ಮಗಂಗೆ ಯಾರೋ ಫೋನ್ ಮಾಡಿ ಕೊಡ್ಸ್ಕೊಟ್ರು. ಸೊ ಆ ಎತ್ತನ್ನ ನಾವು ಇಲ್ಲಿ ಜಿ ಕೆ ವಿ ಕೆಗೆ ಕಟ್ಟಲೇಬೇಕು ಅಂತ ಇದು ಮಾಡ್ಕೊಬಂದು ಈ ಜಿ ಕೆ ವಿ ಕೆಗೆ ನಮ್ಮ ಎತ್ತುಗಳನ್ನ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಹಾಗೆ ನಾವು ಹೋದ ವರ್ಷನೂ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವಿ. ನಮ್ದು ಒಂದು ಜೊತೆ ಎತ್ತುಗಳನ್ನ ಗುಂಡೂರವ್ರಿಗೆ ಇಲ್ಲಿ ಗುಂಡೂರವರು ಕೊಟ್ಟಿದ್ವಿ ಸರ್.
ಓಕೆ ಓಕೆ, ಏನು ಹೆಸರು ಸರ್ ಇದಕ್ಕೆ? ನೇಮ್ ಏನಿದೆ?
ನೇಮು ಏನು ಕಟ್ಟಿಲ್ಲ ಸರ್. ಇವಾಗ ಇಪ್ಪತ್ತು ದಿವಸ ಆಯ್ತಲ್ವಾ ತಗೊಬಂದು, ಏನು ಏನು ನೇಮ್ ಕಟ್ಟಿಲ್ಲ.
ಓಕೆ ಓಕೆ, ಅವ್ರೇನು ಇಟ್ಟಿರಲ್ಲ ಮುಂಚೆ ಗಣೇಶ್ ಅವ್ರು ಇಟ್ಟಿರಲ್ಲ?
ಅವ್ರೇನು ಇಟ್ಟಿರಲಿಲ್ಲ, ಏನು ಇಟ್ಟಿರಲಿಲ್ಲ, ಏನು ಇಟ್ಟಿರಲಿಲ್ಲ ಸರ್.
ಓಕೆ ಓಕೆ, ಇದು ಎಷ್ಟೆಲ್ಲ ಆಗಿದೆ ಸರ್ ಇವಾಗ?
ಅದು ಕಡೆಯಲ್ಲ ಸರ್, ಕಡೆಯಲ್ಲ ಕಡೆಯಲ್ಲ ಕಡೆಯಲ್ಲ.
ಕಡೆ ಅಲ್ಲ? ಓಕೆ, ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಹ್ಞೂ ಹಳ್ಳಿಕಾರ ಅಂದ್ರೆ ಹೆಂಗೆ ಸರ್, ತುಂಬ ಸು ನೋಡೋಕ್ಕೂ ಸುಂದರವಾಗಿರುತ್ತೆ, ಕೆಲಸ ಮಾಡೋಕ್ಕೆ ಬಲಿಷ್ಠವಾಗಿರುತ್ತೆ ತುಂಬ. ಹಳ್ಳಿಕಾರ ನೋಡಿ ಆ ಆ ನೋಟ ಆ ಇದು ಈ ನಮ್ಮ ಮೈಸೂರು ಕಡೆ ಉಡಿ ಮಲ್ಲಿಗೆ ಹೂವು ಅಂತ ಇದು ಮಾಡ್ತಾರಲ್ಲ, ಅದು ಆ ಥರ ಸರ್ ಅದು ಹಳ್ಳಿಕಾರ. ಹಳ್ಳಿಕಾರ ಎತ್ತು ಇಲ್ಲಿ ನಮ್ಮ ನಮ್ಮ ಸ್ನೇಹಿತರ ಹತ್ರ ನಮ್ಮ ಎಲ್ಲರ ಹತ್ರನೂ ಒಂದೊಂದು ಜೊತೆ ಎತ್ಕೊಳ್ಳಿವೆ ಸರ್.
ಎಷ್ಟು ಜೊತೆ ಎಷ್ಟು ಜೊತೆ ಸಾಕಿದೆ ಸರ್ ಇದು ಬಿಟ್ಟರೆ? ಓಕೆ
ಅಲ್ಲಿ ಅವ್ರ ಹತ್ರನೂ ಎರಡು ಜೊತೆ, ನಾವೆಲ್ಲ ಒಂದು ಟೀಮು, ನಮ್ಮ ಎಲ್ಲ ಸ್ನೇಹಿತರ ಎತ್ಕೊಳ್ಳಿವೆ ಸರ್.
ಓಕೆ, ಟೋಟಲ್ ಎಷ್ಟು ಜೊತೆ ಜೊತೆ ಬಂದಿದೆ ಸರ್ ನಿಮ್ಮದು ನಿಮ್ಮ ಟೀಮಲ್ಲಿ?
ನಮ್ಮ ಟೀಮಲ್ಲಿ ಇದೊಂದೇ ಜೊತೆ ಬಂದಿರೋದು ಸರ್, ಇದೊಂದೇ ಜೊತೆ ಬಂದಿರೋದು.
ಇದೊಂದೇ ಜೊತೆ ಅಂದರೆ ಎಲ್ಲ ಮನೆಯಲ್ಲಿ ಸಾಕಿದ್ದೀರಾ, ಕರ್ಕೊಂಬಂದ್ರೆ ಮಾತ್ರ ಇದೊಂದು ಜೊತೆ ಕರ್ಕೊಂಬಂದಿದ್ದೀರಾ?
ಮನೆ ಹಾಂ ಸಾಕಿರೋದು, ಹಾಂ ಇದೊಂದೇ ಜೊತೆ ಕರ್ಕೊಂಬಂದಿರೋದು.
Okay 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 sir, thank you.
Thank you.
ಹೇಳಿ ಅಣ್ಣ,
ನಾ ಭೀಮಾ ನೋಡ್ರಿ ಎಲ್ಲೈತೆ ಅದು ಕೊಟ್ಟೆ ಕೊಟ್ಟ ಇನ್ನೇನು ಆಂಧ್ರ ಕೊಟ್ಟೆ, ಆಮೇಲೆ ತಿರ್ಗಾ ಅಲ್ಲಿಂದ ತಂದ್ರು.
ಹೇಳಿ ಅಣ್ಣ.
ಅಣ್ಣ, ನಮಸ್ಕಾರ ಹೇಳಿ. ನನ್ನ ಹೆಸರು ತಿಂಡ್ಲು ನಂದೀಪ್ ಅಂತ, ಆ, ಆನೇಕಲ್ ತಾಲೂಕು, ಬೆಂಗಳೂರು ಡಿಸ್ಟಿಕ್, ಸರ್ಜಾಪುರ. ನಾವು ಈ ಸರಿ ಇದೇ ವರ್ಷ ಫಸ್ಟ್ ವರ್ಷ ಜಿ ಕೆ ನಮ್ಮ ಹಳ್ಳಿ ಕಾರ್ ಎತ್ಕೊಂಡು ಬಂದಿದ್ದೀವಿ.
ಓಕೆ
ನಾವೊಂದು ಮೂರು ತಲೆಮಾರಿನಿಂದ ಹಳ್ಳಿ ಕಾರ್ ಮೂರನೇ ತಲೆಮಾರು ನಾನು.
ಸರಿ, ಟೋಟಲ್ ಎಷ್ಟು ಇದೆ ಸರ್? ಎಷ್ಟು ಇದೆ?
ನಮ್ದು ಒಂದೇ ಜೊತೆ, ಅವು ಹಿರಿ ಸೇವೆ ತಂದಿದ್ದು ಅವು, ನಮ್ದು ಒಂದ್ ಜೊತೆ.
ಓಕೆ, ಎಷ್ಟೆಲ್ಲ ಆಯ್ತು ಸರ್ ಇದು?
ಇದು ಕಡೆ ಅಲ್ಲ, ಕಡೆ.
ಕಡೆ ಅಲ್ಲ? ಓಕೆ, ಏನು ರೇಟ್ ಬಿತ್ತು ಸರ್ ಇದು?
ಹಾ?
ನೀವು ಸ ಎಷ್ಟು ವರ್ಷದಿಂದ ಸಾಕಿದ್ದೀರಾ ಇದನ್ನ?
ಇದು ನಾವು ವರ್ಷಕ್ಕೊಂದ್ ಎರಡು ಜೊತೆ ಚೇಂಜ್ ಮಾಡ್ತಾ ಇರ್ತೀವಿ, ತರ್ತಾ ಇರ್ತೀವಿ, ಮಾಡ್ತೀವಿ. ಇವು ತಂದು ಒಂದ್ ಮೂರ್ ತಿಂಗಳಾಯ್ತು.
ಎಷ್ಟಾಯ್ತು ಸರ್ ಇದು?
ಆರೂವರೆ ಲಕ್ಷ.
ಆರೂವರೆ ಲಕ್ಷ ಆಯ್ತಾ? ಓಕೆ, ಇದೆಲ್ಲ ಏನು ನೀವು ಟೀಮ್ ಎಲ್ಲ ಫ್ರೆಂಡ್ಶಿಪ್ ಫ್ರೆಂಡ್ಸಲ್ಲಿ ಬಂದು ಮಾಡಿರೋದಾ?
ಆ, ಇದು ಜಿ ಕೆ ಪ್ರದರ್ಶನಕ್ಕೋಸ್ಕರ ಬಂದಿರೋದು.
ಓಕೆ ಓಕೆ, ಸರಿ ಸರ್.
ನಮಸ್ತೆ. ಇದು ನಮ್ಮ ಗೋಶಾಲೆಯದು ಮಹತ್ವದ ಒಂದು ಬಿಂದು, ಆ, ಕೃಷ್ಣ ದೊಡ್ಡ ಹೋರಿ.
ಓಕೆ,
ಇದರಿಂದನೇ ನಮ್ಮ ಎಲ್ಲ ನಮ್ಮ ಟೋಟಲ್ ಒಂದು ಅರವತ್ತು ಹಸುಗಳಿದ್ದಾವೆ. ಆ ಹಸುಗಳದ್ದು ಎಲ್ಲಾನು ಕ್ರಾಸಿಂಗು ಎಲ್ಲನೂ ಇದರಿಂದನೇ ಆಗುತ್ತೆ. ನಾವು ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಎಲ್ಲ ಪ್ರಿಫರ್ ಮಾಡೋದಿಲ್ಲ. ಹೊರಗಡೆ ನ್ಯಾಚುರಲ್ ಆಗಿ ಮೇಯಿಸ್ತೀವಿ, ನ್ಯಾಚುರಲ್ ಆಗಿ ಬೆಳೆಸ್ತೀವಿ, ಅದೇ ಹಾಲನ್ನ ಸ ಕಸ್ಟಮರ್ಗೆ ಕೊಡ್ತೀವಿ. ಆಮೇಲೆ ಆ, ಕ- ಹಸುಗಳ ಕ್ರಾಸಿಂಗ್ ಕೂಡ ಇದರಿಂದನೇ ಮಾಡಿಸ್ತೀವಿ. ಆ, ಇದನ್ನ ಇದ್ರ ತಂದೆನೂ ನಮ್ಮ ಹತ್ರ ಇದೆ, ಇವನು ಇದ್ದಾನೆ. ಇವನು ನಮ್ಮ ಹತ್ರನೇ ಬೆಳೆದು ಹುಟ್ಟು ಈಗ ಐದು ವರ್ಷ ಇದೆ. ಆ, ಇದು ವಯಸ್ಸು ಐದು ವರ್ಷ. ಇದು ಆ, ಅದರದ್ದು ಅದು ನಮ್ದು ಹಸು ನಂದಿನಿ ಅಂತೇಳಿ. ಈ ಥರ ನಾವು ಆ, ಕೆಂಗೇರಿ ಹತ್ರ ಕುಂಬಳಗೋಡಲ್ಲಿ ನಮ್ದು ಗೋಶಾಲೆ ಇದೆ. ನಾ ಕೆಂಗೇರಿ ಹತ್ರ ನಮ್ದು ಗೋಶಾಲೆ ಇದೆ.
ಕೆಂಗೇರಿ ಹತ್ರನಾ? ಓಕೆ
ಆಮೇಲೆ ಆ, ಸಾಧು ಪ್ರಾಣಿ ಯಾ ಗಿರ್ ಗಿರ್ ಹಸು ನಮ್ಮದು ದೇಸಿ ತಳಿಗಳಲ್ಲಿ ಜಾಸ್ತಿ ಹಾಲು ಕೊಡುವಂಥ ಹಸು. ಆಮೇಲೆ ಇದ್ರದ್ದು ಹಾಲಿನ ತತ್ವ ಕೂಡ ಎಲ್ಲ ನಾಟಿ ಹಸುಗಳಲ್ಲೂ ಸೇಮ್ ಎ ಟು ಪ್ರೋಟೀನ್ ಇರೋದೇ ಇರುತ್ತೆ. ಬಟ್ ಇದರಲ್ಲಿ ಏನಂದರೆ ಇದು ಕ್ವಾಂಟಿಟಿಯಲ್ಲಿ ಸ್ವಲ್ಪ ಜಾಸ್ತಿ ಕೊಡುವಂಥದ್ದು. ಇದು ಬಿಸ್ನೆಸ್ ಮಾಡೋಕ್ಕೆ ಈಸಿ. ಆಮೇಲೆ ಯಾರು ಯಾರಿಗೆ ಯಾವುದೇ ವಾತಾವರಣಕ್ಕೂ ಹೊಂದ್ಕೊಳ್ಳುತ್ತೆ. ಯಾವುದೇ ಪರ್ಟಿಕ್ಯುಲರ್ ಫೀಡ್ ಬೇಕು ಅಂತಲೂ ಏನಿಲ್ಲ, ಆರಾಮಾಗಿ ಬೆಳೆಸ್ಕೋಬೋದು. Thank you.
ನಮ್ಮ ಹೆಸರು ನಂಜಪ್ಪ ಅಂತ. ಕಾಮನ್ ಇಂಡಸ್ಟ್ರೀಸ್ ಅಂತ ನಮ್ಮ ಫ್ಯಾಕ್ಟ್ರಿ ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ಮತ್ತು ಕೆಂಪಾಪುರ ಎರಡು ಕಡೆ ಇದೆ. ಇದು ಕುರಿ ಮತ್ತು ಮೇಕೆಗಳಿಗೆ ಸಾಕೋದಕ್ಕೆ ಅಂತ ಇದು ತಯಾರು ಮಾಡಿರೋದು. ಕುರಿ ಮೇ ಮ್ಯಾಟ್ಗಳು ಮ್ಯಾಟ್ಗಳು ಅದು ಇದು ನೀರು ಕುಡಿಯೋದಕ್ಕೆ, ಮೇವು ತಿನ್ನೋದಕ್ಕೆ.
ಮ್ಯಾಟ್ ಮ್ಯಾಟ್ ಅಲ್ಲ? ಓಕೆ, ಹಾಂ,
ಹೌದು,
ಓಕೆ
ಇದು ಬಂದು ಕೋಳಿ ಫಾರಮ್ ಐಟಮು.
ಓಕೆ, ಕ್ವಾಲಿಟಿ ಹೆಂಗೆ ಚೆನ್ನಾಗಿದೆ ಸರ್ ಇದು?
ಹಾಂ.
ಏನು ರೇಟ್ ಸರ್ ರೇಟು?
ಸರ್, ರೇಟ್ ಬಂದ್ಬಿಟ್ಟು ಒಂದು ಸ್ಕ್ವೇರ್ ಫೀಟ್ ಮೇಲೆ ಇದು ಮಾಡ್ತೀವಿ ಸರ್.
ಓಕೆ, ಇದು ಎಷ್ಟು ಸ್ಕ್ವೇರ್ ಫೀಟ್ ಇದೆ?
ನೂರ ಹತ್ತರಿಂದ ನಾನು. ಹಾಂ ಸರ್.
ಎಷ್ಟು ಸ್ಕ್ವೇರ್ ಫೀಟ್ ಇದೆ? ಮೆಜರ್ಮೆಂಟ್ ಕರೆಕ್ಟಾಗಿ ಕನ್ಫರ್ಮ್ ಆಗಿಲ್ಲ ಅದಕ್ಕೆ. ಹೇಳಿ ಸರ್, ಇದು ಎಷ್ಟಿದೆ rate measurement?
Sir, two into two ಬರುತ್ತೆ ಇದು.
Two into ಬರುತ್ತೆ.
ಹಾಂ, ನಾನು ಇದು ಸೆವೆಂಟಿ ಎಮ್ ಎಮ್ ಅಂತ, seventy M M ನಾನ್ನೂರ ಇಪ್ಪತ್ತು ರೂಪಾಯಿ ಮಾಡಿಕೊಡ್ತೀವಿ ಸರ್.
ಓಕೆ, seventy M M, ನಾನ್ನೂರ ಇಪ್ಪತ್ತು ರೂಪಾಯಿ.
ಹಾಂ ಸರ್.
ಓಕೆ, ಅದು ಬಿಟ್ಟರೆ ಸರ್ ಸೆಕೆಂಡ್ ಕ್ವಾಲಿಟಿ?
ಇದು ಇದು ಫಾರ್ಟಿ ಫೈವ್ ಎಮ್ ಎಮ್ ಅಂತ ಮುನ್ನೂರ ಎಂಬತ್ತು ರೂಪಾಯಿ ಕೊಡ್ತಾಯಿದೆ ಸರ್.
ಓಕೆ ಓಕೆ,
ಇದು ಫಿಫ್ಟಿ ಫೈವ್ ಎಮ್ ಎಮ್ ಅಂತ ನಾನ್ನೂರು ರೂಪಾಯಿ ಮಾಡಿಕೊಡ್ತಾ ಇದ್ದೀವಿ ಸರ್. ಹಾಂ,
ಎಲ್ಲಿ ಸರ್ ನಿಮ್ಮದು?
ಚಿಕ್ಕಬಳ್ಳಾಪುರ ಮತ್ತು ಕೆಂಪಾಪುರ, ಹೆಬ್ಬಾಳ ಕೆಂಪಾಪುರದಲ್ಲಿದೆ ಸರ್.
ಹೆಬ್ಬಾಳ ಕೆಂಪಪುರದಲ್ಲಿ ಇದೆಯಾ?
ಹೌದು ಹೌದು ಸರ್.
ಓಕೆ, ಯಾರು ಆನ್ಲೈನಲ್ಲಿ ಬೇಕು ಅಂದರೆ ಪಾರ್ಸಲ್ ಕೊರಿಯರ್ ಕೊಟ್ಟು ಕಳಿಸ್ತೀರಾ? ಮಾಡ್ತೀರಾ?
ಹಾಂ, ಕೊಡ್ತೀವಿ sir.
We are
We are L ಟ್ರಾನ್ಸ್ಪೋರ್ಟ್ಗೆ ಹಾಕಿ ಕೊಡ್ತೀವಿ ಸರ್.
ಓಕೆ, ಅದು ಬಿಟ್ಟರೆ ಕೋಳಿ ಒಂದು ಇದೆ ಸರ್, ಏನು ರೇಟ್ ಇದೆ?
ಹೇಳಿ ಇದು ಒಂಚೂರು
ಡ್ರಿಂಕರ್ ಇದೆ
ಸರ್, ಹೇಳಿ ಸರ್. ಏನು ರೇಟ್ ಬೀಳುತ್ತೆ ಇದು? ಇನ್ನೂರ ಅರವತ್ತು.
ಸರ್. ಇದು ಬಂದು ಡ್ರಿಂಕರ್ ಕೋಳಿದು ದೊಡ್ಡ ಡ್ರಿಂಕರ್ ಅಂತ ಸರ್. ಇದು ಆಟೋಮೆಟಿಕ್ ವಾಟರ್ ಟ್ಯಾಂಕಲ್ಲಿ ಪೈಪ್ ಲೈನ್ ಮಾಡಬೇಕು. ಪೈಪ್ ಲೈನ್ ಮಾಡಿದ ತಕ್ಷಣ ಡ್ರಿಂಕರಲ್ಲಿ ನೀರು ಬರುತ್ತೆ ಅದರಲ್ಲಿ, ಓಕೆನಾ? ಆಟೋಮೆಟಿಕ್ ನೀರು ಬರ್ತಾನೆ ಇರುತ್ತೆ. ಇದು ಎರಡನೇ ಮಾಡಲು, ಖಾಲಿ ಆದಂಗೆ ಬರ್ತಾ ಇರುತ್ತೆ.
ಅಂದರೆ ಖಾಲಿ ಆದಂಗೆಲ್ಲ ಬರ್ತಾ ಇರ್ತದೆ. ಓಕೆ
ಇಲ್ಲಿ ಅಡ್ಜಸ್ಟ್ಮೆಂಟ್ ಇರುತ್ತೆ, ಅವರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಇಟ್ಕೊಬೇಕು. ಇಲ್ಲಿ ಹಿಂಗೆ ಅಡ್ಜಸ್ಟ್ಮೆಂಟ್ ಮಾಡಿ ಇಟ್ಕೊಬೇಕು.
ಓಕೆ
ಇದು ಇದು ಬಂದು ಫಸ್ಟ್ ಮಾಡಲ್ಲು ಈ ಡ್ರಿಂಕರ್, ನೋವೋ ಡ್ರಿಂಕರ್ ಅಂತೀವಿ. ನೋವೋ ಡ್ರಿಂಕರು, ಜಂಬೂ ಡ್ರಿಂಕರು, ಇದು ಜಂಬೂ ಡ್ರಿಂಕರು, ಮೂರು ಮಾಡಲ್ ಇದೆ ನಮ್ಮ ಹತ್ರ. ಇದು ಬಂದು ಸ್ಮಾರ್ಟ್ ಸೀರೀಸ್ ಇದು.
ಓಕೆ
ಇದು ದೊ ಎಂಟು ಕೆ ಜಿ ಫೀಡರ್ ಇದು, ಓಕೆನಾ ಸರ್? ಇದು
ಅಂದರೆ ಒಂದ್ಸಲಿ ಫೀಡ್ ಹಾಕಿದ್ರೆ ಅದು ಎಂಟು ಕೆ ಜಿ ಪೂರ್ತಿ ಖಾಲಿ ಆಗುತ್ತೆ, ತಿಂದ ತಿಂದಂಗೆ ಖಾಲಿ ಬರ್ತಾ ಇರ್ತದೆ.
ಖಾಲಿ ಆಗ್ತಾ ಇರುತ್ತೆ, ಖಾಲಿ ಆಗ್ತಾ ಇರುತ್ತೆ, ಖಾಲಿ ಬರುತ್ತೆ, ಇಲ್ಲಿ ಬರ್ತಾ ಇರುತ್ತೆ, ಇಲ್ಲಿ ತಿನ್ ತಿನ್ನ ಖಾಲಿ ಬರ್ತಾ ಇರುತ್ತೆ ಇಲ್ಲಿ.
Okay
ಇದು ಬಂದು ಮ್ಯಾನ್ಯಲ್ ಡ್ರಿಂಕರ್. ಇದು manual drinker ಅಂತಂದ್ರೆ ನಿಮಗೆ ಇದು ನಾಟಿ ಕೋಳಿಗೆ ಯೂಸು, ಆರು ಲೀಟ್ರದ್ದು ಇದು.
okay
ಇದು ಬಂದು ಎರಡೂವರೆ ಲೀಟ್ರ್ ಬೈಲರ್ ಕೋಳಿಗೆ ಅದು.
okay
ಇದು ಇದು ಬಂದು ನಿಮಗೆ ಫೀಡರ್, ಆರು ಕೆ ಜಿ ಫೀಡರ್ ಅದು, ಆರು ಕೆ ಜಿ ಫೀಡರ್ ಅದು, ಟರ್ಬೋ ಫೀಡರ್ ಅಂತ ಅಂತಾರೆ ಅದನ್ನ ಬೈಲರ್ ಕೋಳಿಗೆ.
okay
ಅದು ಮೂರುವರೆ ಲೀಟ್ರದು, ಅದು ಬಂದು ಎರಡೂವರೆ ಕೆ ಜಿ ಫೀಡರು.
okay, ಅದೆಲ್ಲ ಫೀಡ್ರ್ ಅಲ್ಲ? ಓಕೆ,
ಇದು ಬಂದು ದೊಡ್ಡ ಫೀಡರ್, ಇದು ಏಯ್ಟ್ ಕೆ ಜಿ ಫೀಡರ್ ಇದು.
ಏಯ್ಟ್ ಕೆ ಜಿ ಫೀಡ್ರಾ?
ಅದು ಅಷ್ಟೇ ಏಯ್ಟ್ ಕೆ ಜಿ ಫೀಡರು. ಇದು ರೆಗ್ಯುಲರ್ ಫೀಡರು, ಆಟೋಮೆಟಿಕ್ ಫೀಡ್ ಆಗ್ತಾ ಬರ್ತಾನೆ ಇರುತ್ತೆ. ಇದು ಅಡ್ಜಸ್ಟಬಲ್ ಫೀಡರು, ಮೂರು ಸ್ಟೆಪ್ ಇರುತ್ತೆ, ಮೂರು ಸ್ಟೆಪ್ಪಲ್ಲಿ ಇದು ಮಾಡ್ಕೊಂಡು ಇದು ಮಾಡ್ಕೊಬೇಕು ಸರ್ ಅದು.
Thank you.
Okay, thank you sir.